ನಾನು ಮಾತನಾಡುವಂತಹ ವಿಷಯ ವೇದ ಕೃಷಿ ಅಂಥೇಳಿ. ನಿಮಗೆ DVGಯವರ ಒಂದು ಕಗ್ಗದಿಂದ ನನ್ನ ಮಾತನ್ನು ಆರಂಭ ಮಾಡ್ತೇನೆ. ಜೀವ ಜಡರೂಪ ಪ್ರಪಂಚವನದಾವುದೋ ಆವರಿಸಿಕೊಂಡು ಮೊಳನೆರೆದು ಮಿಹುದಂತೆ, ಭಾವ ಕೊಳಪಡದಂತೆ, ಅಳತೆಗಳವಡದಂತೆ ಆ ವಿಶೇಷಕ್ಕೆ ಮಣಿಯೋ ಮಂಕುತಿಮ್ಮ ಅಂತ. ಆತ್ಮೀಯರೇ, ಇಡೀ ಜಗತ್ತು ಸಾಂದ್ರತೆಯಿಂದ ಸಮಗ್ರಗೊಂಡಿರುವಂಥದ್ದೇ ಜೀವವಸ್ತುಗಳು ಮತ್ತು ಜಡವಸ್ತುಗಳಿಂದ. ನಾವು ಯಾವುದು ಮಣ್ಣು, ಗುಡ್ಡ, ಬೆಟ್ಟ, ನದಿ ಈ ರೀತಿಯದ್ದೆಲ್ಲ ಹೇಳ್ಕೊಂಡು ಹೋದರೆ ಒಂದು ಜಡದ ಅಥವಾ ಭಾವನೆಯನ್ನು ಕೊಡ್ತೇವೆ. ಹಾಗೆ ಖಗಗಳು, ಮೃಗಗಳು, ಪ್ರಾಣಿಗಳು, ಪಕ್ಷಿಗಳು, ಮನುಷ್ಯ ಈ ಥರದಕ್ಕೆಲ್ಲ ಜೀವದ ಲಕ್ಷಣಗಳಿದ್ದಾವೆ ಅಂತ ಹೇಳ್ತೇವೆ. ಈ ಎರಡೂ ಕೂಡ ಎರಡನ್ನೂ ಪ್ರಪಂಚ ಆವರಿಸ್ಕೊಂಡಿದೆಯಂತೆ. ಅದು ಯಾವ ರೀತಿ ಆವರಿಸ್ಕೊಂಡಿದೆ ಅಂತ ಅನ್ನೋದಕ್ಕೆ ಅದು ಒಂದು ಒಗಟು. ಜೀವಕ್ಕೂ ಜಡಕ್ಕೂ ಇರುವಂತಹ ಸಂಬಂಧ ಒಂದು ಒಗಟು. ಅದು ಭಾವನೆಗಳನ್ನು ಅಲ್ಲಿ ಅಳತೆ ಮಾಡ್ಕೊಳ್ಳೋಣ ಅಂತ ಹೋದರೆ ಭಾವನೆಗೂ ಒಳಪಡ್ತಾ ಇಲ್ಲ. ನಮ್ಮ ಭಾವಕೋಶವನ್ನೇ ತುಂಬಿಕೊಳ್ಳೋಣ ಅಂದರೆ ಅದಕ್ಕೂ ಅಳವಡ್ತಾ ಇಲ್ಲ. ಅಥವಾ ಅದು ಎಷ್ಟಿದೆಯಪ್ಪ ಅಂತ ಅಳತೆ ಮಾಡೋಣ ಅಂತ ಅಂದರೆ ಅದು ಅಳತೆಗೂ ಕೂಡ ನಿಲುಕ್ತಾ ಇಲ್ಲ. ಅಂಥದ್ದೊಂದು ಒಂದು ಪ್ರಾಕೃತಿಕ ಶಕ್ತಿ ಇದೆಯಲ್ಲ, ಜೀವ ಜಡ ಎರಡನ್ನು ಬೆಸೆದಿರುವಂತಹ ಆ ದೊಡ್ಡ ಶಕ್ತಿಗೆ ನೀನು ನಮಿಸು ಮಂಕುತಿಮ್ಮ ಅಂತ ಅಂತಾರೆ. ಈ ಮಾತನ್ನು ನಾನು ಯಾತಕ್ಕೆ ಹೇಳ್ತಾ ಇದ್ದೇನೆ ಅಂತಂತಂದರೆ, ವೇದ ಕೃಷಿ ಅನ್ನುವಂತಹದ್ದಿದೆಯಲ್ಲ, ಇದು ನಾವು ಕೃಷಿಯಲ್ಲಿ ಮಾಡಿರುವಂಥದ್ದು, ನಾವು ಕೃಷಿಯನ್ನು ಅಭಿವೃದ್ಧಿ ಅಂತ ಅಂದ್ಕೊಳ್ತಾ ಇರುವಂಥದ್ದು, ನಾವು ಕೃಷಿಯಲ್ಲಿ ಮುಂದುವರಿಯುತ್ತಾ ಇದ್ದೇವೆ ಅನ್ನುವ ಭಾವನೆಯಿಂದ ತುಂಬಿಕೊಂಡಿದ್ದೀವಲ್ಲ, ಅದರಿಂದ ಆಗಿರುವಂತಹ ಅನಾಹುತಗಳನ್ನೆಲ್ಲ ತಡಿಬೇಕು ಅಂದರೆ ನಾವು ಈ ಹಿಂದುವರಿವಿಕೆಗೆ ಹೋಗಬೇಕು ಅನ್ನುವಂಥದ್ದು. VP Hegde ಅಂತ ಹೇಳಿ ಒಂದು ಸಂದರ್ಶನ ಇದೆ, ತಾವು ಯಾವ ಗಮನಿಸಿರ್ಬೋದು, ಯೂಟ್ಯೂಬಲ್ಲೇ ಅದು ಬಂದಿದೆ. ಯಾವಾಗ ನಮ್ಮ ದೇಶಕ್ಕೆ ರಾಸಾಯನಿಕ ಕೃಷಿ ಬಂತೋ ಆವಾಗಲೇ ಸಾವಯವ ಕೃಷಿನೂ ಬಂತು. ನಾವು ಅನುಸರಿಸಿದ್ದು ಇದನ್ನು ಅನರ್ಥ ಮಾಡಿಕೊಂಡ್ವು. ಯಾವಾಗ ನಮಗೆ ರಾಸಾಯನಿಕ ಇವುಗಳು ಕೀಟನಾಶಕಗಳು, ಕ್ರಿಮಿನಾಶಕಗಳು ಮತ್ತು ಗೊಬ್ಬರಗಳು, ರಾಸಾಯನಿಕಗಳು ಬಂದುವೋ ಆ ಕಾಲಕ್ಕೆ ಗ್ಲಿರಿಸಿಡಿಯಾ ಕಡ್ಡಿನೂ ಬಂತು ಈ ದೇಶಕ್ಕೆ. 1960ರ ದಶಕದಲ್ಲೇ ಗ್ಲಿರಿಸಿಡಿಯಾ ಕಡ್ಡಿ ಇದೆ. ಆ ಕಾಲಕ್ಕೇನೆ ನಾವೆಲ್ಲ ಹೊಂಗೆ ಸೊಪ್ಪು ಎಲ್ಲ ತುಳಿದು ಇದನ್ನು ಗದ್ದೆಗಳಿಗೆ ಇದನ್ನು ಭತ್ತ ಬೆಳೀತಾ ಇದ್ದಂಥದ್ದು ಇದ್ದಿತ್ತು. ಅಂದರೆ ಈ ಪಾರಂಪರಿಕ ಕೃಷಿಯನ್ನು ಹೇಳ್ಕೊಟ್ಟವ್ರು ಯಾರು? ಇದು ವೇದಗಳ ಕಾಲಕ್ಕೆಯೇ ಇದೆ. ಕ್ರಿಸ್ತಪೂರ್ವದ ಸಾವಿರಾರು ವರ್ಷಗಳ ಹಿಂದೆಯೇ ಈ ಭಾರತಕ್ಕೆ ಇತಿಹಾಸ ಇದೆ. ನಾನು ಆಗಲೇ ಹೇಳಿದೆ, VP ಹೆಗ್ಡೆಯವರು 60-70ರ ದಶಕದಲ್ಲಿಯೇ ಸಾವಯವ ಕೃಷಿ ಬಗ್ಗೆ ದೆಹಲಿಗೆ ಒಂದು ಸೆಮಿನಾರ್ಗೆ ಹೋಗ್ತಾರೆ. ಜಗತ್ತಿನ ಬೇರೆ ಬೇರೆ ದೇಶದವರೆಲ್ಲ ಬಂದಿರ್ತಾರೆ. ಅಲ್ಲಿ ಜರ್ಮನಿಯವನು ಒಬ್ಬ ಬಂದಿರ್ತಾನೆ. ಇವರು ಆಕಸ್ಮಿಕವಾಗಿ ಒಂದು ರೂಮಿಗೆ ಇಬ್ಬಿಬ್ಬರನ್ನ ನೇಮಕ ಮಾಡ್ತಾರೆ. ವಾರಗಟ್ಟಲೆ ನಡೆಯುವಂತಹ ಸೆಮಿನಾರು, ಸಾವಯವ ಕೃಷಿಯ ಸಂಬಂಧದ ಸೆಮಿನಾರ್ ಅದು. ಅವರು MSc ಕೃಷಿ ಧಾರವಾಡದಲ್ಲೇ ಮಾಡಿ PhD ಮಾಡಿ ಒಂದು ಕಂಪನಿಯಲ್ಲಿ, ಖಾಸಗಿ ಕಂಪನಿಯಲ್ಲಿ ನೇಮಕ ಆಗಿ ಅವರ ಆ ಕಂಪನಿಯ ರೆಪ್ರೆಸೆಂಟೇಟಿವ್ ಆಗಿ ದೆಹಲಿಗೆ ಹೋಗಿರ್ತಾರೆ. ಅಲ್ಲಿ ಆ ಜರ್ಮನಿಯ ವಿದ್ವಾಂಸ ಇದ್ನಲ್ಲ, ಅವನು ಕೃಷಿಕನೇ, ಅವನು ಜರ್ಮನಿ ದೇಶವನ್ನು ರೆಪ್ರೆಸೆಂಟ್ ಮಾಡ್ತಾ ಇರ್ತಾನೆ. ಸೊ ಅಲ್ಲಿಗೆ ಬಂದಾಗ ಇವರು ಅವನ ಬಗ್ಗೆ ತುಂಬ ಕುತೂಹಲ, ಯಾಕೆಂದರೆ ಜರ್ಮನಿಯವರು ಬಹಳ ಮುಂದುವರೆದಿರೋರು ಅನ್ನುವಂಥ ಒಂದು ಭಾವನೆ ಇದೆಯಲ್ಲ. ಹಾಗಾಗಿ ನಿಮ್ಮ ಕೃಷಿ ಪದ್ಧತಿ ಹೇಗೆ, ನೀವು ಹೇಗೆ ಮಾಡ್ತೀರಾ, ನಿಮ್ಮ ಅಭಿವೃದ್ಧಿಗಳೇನು, ಆಮೇಲೆ ಯಂತ್ರೋಪಕರಣಗಳನ್ನೆಲ್ಲ ತಂದವರು ಅವರೇನೆ, ಜರ್ಮನಿಯವರೇನೆ ಈ ಕೃಷಿಯಲ್ಲಿ. ಅಂಥದ್ದನ್ನು ಕುತೂಹಲಕ್ಕೆ ಕೇಳ್ತಾ ಹೋಗ್ತಾರೆ. ಸಂಜೆ 4 ಗಂಟೆಗೆ ಹೋದವರು 7 ಗಂಟೆವರೆಗೂ ಅವನಿಗೆ ಪ್ರಶ್ನೆ ಮಾಡ್ತಾರೆ. ಅವನು ಒಂದಕ್ಕೂ ಉತ್ತರ ಹೇಳಲ್ಲ. 7 ಗಂಟೆಗೆ ಗಹಗಹಿಸಿ ನಕ್ಬಿಡ್ತಾನಂತೆ. ಇವ್ರಿಗೆ ಅವಮಾನ ಆಗೋಗ್ಬಿಡುತ್ತೆ. ಎಂಥದ್ದಿದು, 4 ಗಂಟೆಯಿಂದ ಹಿಡಿದು ಕೃಷಿ ಬಗ್ಗೆ, ನಿನ್ನ ದೇಶದ ಕೃಷಿ ಜ್ಞಾನದ ಬಗ್ಗೆ ಹಂಚ್ಕೊ ಮಾರಾಯ ಅಂತ ನಾನು ಕೇಳ್ತಾ ಇದ್ದೀನಿ, ಕನಿಷ್ಠ ಸೌಜನ್ಯಕ್ಕಾದ್ರೂ ಒಂದು ಮಾತಾಡ್ತಾ ಇಲ್ಲ. ಹೋಗ್ಲಿ, ನಾನು ನನ್ನ ಕೃಷಿ ಜ್ಞಾನ ಹಂಚ್ಕೊಳ್ಳೋಣ ಅಂತಂದ್ರೂ ಅದನ್ನು ಕೇಳಕ್ಕೆ ಅವನಿಗೆ ವ್ಯವಧಾನ ಇಲ್ಲ. ಎಷ್ಟು ಅಸಹ್ಯ ಅಸಡ್ಡೆ ತೋರ್ತಾ ಇದ್ದಾನಲ್ಲ ಅಂತ. ಆಗ ಇವರು ಮತ್ತೆ ಒತ್ತಾಯಿಸ್ತಾರೆ, ಏನಪ್ಪ ಹೇಳಲೇ ಇಲ್ವಲ್ಲ ಅಂತ. ಆಗ ಹೇಳ್ತಾನೆ, ನಾವು ಜರ್ಮನ್ನರು ಅನುಸರಿಸ್ತಾ ಇರುವಂಥ ಕೃಷಿ ಪದ್ಧತಿ ನಿಮ್ಮ ಭಾರತೀಯ ಪದ್ಧತಿ, ಅದೇ ಶ್ರೇಷ್ಠ ಪದ್ಧತಿ, ವೇದಗಳಲ್ಲಿಯೇ ಆ ಕೃಷಿ ಜ್ಞಾನ ಇದೆ ಅಂತ ಒಂದು ಪುಸ್ತಕ ತೋರಿಸ್ತಾನೆ ಅವನು. ಅದು ವೇದದ 18 ಮಹರ್ಷಿಗಳು 18 ಅಧ್ಯಾಯಗಳಲ್ಲಿ ಹೇಳಿರುವಂತಹ ಸಂಗತಿಗಳು ಅದರಲ್ಲಿದೆ. ಕೊಡು ಓದಕ್ಕೆ ಅಂದ್ರೂ ಕೊಡಲ್ಲ ಅವನು, ಯಾವ ಕಾರಣಕ್ಕೂ ಕೊಡಲ್ಲ. ನೀನೆಲ್ಲ ಸಂಪಾದನೆ ಮಾಡ್ಕೊಂಡು ಹೋಗು, ನಿನ್ನ ದೇಶದ್ದು ನಾನ್ಯಾಕೆ ಕೊಡ್ಲಿ ಅಂತ.
ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನಾವು ನಮ್ಮೊಳಗನ್ನ, ನಮ್ಮ ಹಿಂದಿನದನ್ನು, ನಮ್ಮ ಪರಂಪರೆಯಲ್ಲಿರುವ ಜ್ಞಾನವನ್ನು ಕೃಷಿಗೆ ತಂದುಕೊಳ್ಳದೆ ಎಲ್ಲ ಪಾಶ್ಚಾತ್ಯ ಅನುಕರಣೆ ಮಾಡೇ ಇಂಥ ಅನರ್ಥಗಳನ್ನು ತಂದುಕೊಂಡಿದ್ದೇವೆ ಅನ್ನುವಂಥದ್ದು ಕಾರಣಕ್ಕೋಸ್ಕರ ಹೇಳ್ತಾ ಇದ್ದೇನೆ. ಸಮಯ ಬಹಳ ಕಡಿಮೆ ಇದೆ ಅಂತ ಅನ್ಸುತ್ತೆ. ಎಷ್ಟು ನಿಮಿಷ ಆಯಿತು ಸರ್? ಅದರಿಂದ ಈ ವೇದ ಕೃಷಿ ಏನು ಹೇಳುತ್ತೆ ಅದರ ಸಣ್ಣ ಮೂಲತತ್ವ, ಯಾಕೆಂದರೆ 10 ನಿಮಿಷ 12 ನಿಮಿಷದ ಅವಧಿಯೊಳಗೆ ಮುಗಿಸ್ಬೇಕಾಗಿದೆ, ಅನೇಕರು ಮಾತನಾಡೋರಿದ್ದಾರೆ.
ಕ್ವಶನ್ಸ್ ಕೇಳೋರು ಯಾರು ಇದ್ರೆ ಕೇಳ್ಬೋದು.
ಅದನ್ನು ನಂತರದ್ದು ಹೇಳೋಣ.
ಒಂದು ನಿಮಿಷ ಇದೆ ನಿಮ್ಗೆ ಮಾತಾಡೋದು.
ಓ ಹೌದಾ, ಹಾಗಾದರೆ ನಾನು ಬೇಗ ಮುಗಿಸ್ತೇನೆ. ಅದರಲ್ಲಿ ಒಂದು ಅಹಿಂಸೆ, ಇನ್ನೊಂದು ತ್ಯಾಗ, ಇನ್ನೊಂದು ಧರ್ಮ, ಇನ್ನೊಂದು ಪರಿಸರ ಪ್ರಜ್ಞೆ. ಈ 4 ಸಂಗತಿಗಳನ್ನು ಈ ವೇದ ಕೃಷಿ ಇಟ್ಕೊಳ್ಳೋ ಹಾಗೆ ಒತ್ತಾಯಿಸುತ್ತೆ. ಅಹಿಂಸೆ ಅಂದರೆ ನೀನು ಹಿಂಸೆ ಪಡೆದೇನೆ ಮಣ್ಣನ್ನಾಗಲಿ ಜೀವಿಗಳನ್ನಾಗಲಿ ಯಾವುದನ್ನೇ ಆಗಲಿ ಹಿಂಸೆ ಪಡೆದೇನೆ ಪಡ್ಕೋಬೇಕು ಅನ್ನುವಂಥದ್ದು. ಎರಡನೇದು ತ್ಯಾಗ ಮನೋಧರ್ಮ ಇರಬೇಕು ಅಂತಂದ್ರೆ ನೀನು ಮಾತ್ರ ಬದುಕೋದಕ್ಕಲ್ಲ, ನಿನ್ನ ಹತ್ರ ಒಂದು ಹಸು ಇದೆ ಅದನ್ನೊಂದು ಸಾಕೋದು, ಅದಕ್ಕೆ ಆಹಾರ ಕೊಡೋದು ನಿಂದೆ. ಒಂದು ಕೋಳಿ ಇದೆ, ಕುರಿ ಇದೆ, ಮೇಕೆ ಇದೆ, ಹಂದಿ ಇದೆ, ನಾಯಿ ಇದೆ, ಏನೇನೇನಿದೆಯೋ ಅಷ್ಟೇ ಅಲ್ಲ, ಜಗತ್ತಿನ ಎಲ್ಲ ಜೀವರಾಶಿಗಳಿಗೂ ನೀನು ಅನ್ನ ಕೊಡಬೇಕಾಗಿರುವಂಥ ತ್ಯಾಗಜೀವಿ ಆಗುವಂಥ. ಮತ್ತೆ ನಿನ್ನ ಧರ್ಮ ಏನು ಅಂತಂದ್ರೆ ಕೃಷಿ ನಿನ್ನ ಧರ್ಮ. ನಿನ್ನ ಧರ್ಮದಲ್ಲಿ ನೀನು ನಮ್ಮ ಫಲೇಶು ಕದಾಚನ ಅಂತ ಹೇಳ್ತೀವಲ್ಲ, ಆ ಮನೋಧರ್ಮ ಇಟ್ಕೋವಂತ, ಅದು ನಿನ್ನ ಸದಾಚಾರ ಆಗಬೇಕು ಅನ್ನುವಂಥದ್ದು. ಇನ್ನೊಂದು ಸಾಲನ್ನ ಇದನ್ನ ಇಲ್ಲಿಗೆ ನಿಲ್ಲಿಸಿ, ಯಾಕೆಂದ್ರೆ ಇದನ್ನು ಮುಂದುವರ್ಸಕ್ಕೆ ಹೋಗಲ್ಲ. ವಸಿಷ್ಠ ಮಹರ್ಷಿಯ ಮೊಮ್ಮಗ ಪರಾಶರನೇ 243 ಶ್ಲೋಕಗಳಲ್ಲಿ ಕೃಷಿ ಬಗ್ಗೆ ಮಾತನಾಡಿದ್ದಾನೆ. ಅಂಥದ್ದೆಲ್ಲ ಈಗ ಹೇಳ್ಕೊಳ್ಳೋಕ್ಕಾಗಲ್ಲ, ಸಮಯ ಇಲ್ಲ. ಆದರೆ ಕಳೆದ ಫೆಬ್ರವರಿ 14ನೇ ತಾರೀಕು ಮೈಸೂರು ಆಕಾಶವಾಣಿಯವರು ಮೈಸೂರಿನ ಅಖಿಲ ಭಾರತ ವಾಕ್ಶ್ರವಣ ಸಂಸ್ಥೆಯಲ್ಲಿ ಒಂದು ಸೆಮಿನಾರನ್ನು ಏರ್ಪಡಿಸಿದರು. ಅದು ವೇದ ಕೃಷಿ ಅಂತಲೇ ಸೆಮಿನಾರ್ ಹೆಸರು. ಅದರಲ್ಲಿ ಬಹಳ ಒಂದು ಮುಖ್ಯವಾದ ಸಂಗತಿಯನ್ನ, ನೀವು ಎಲ್ಲರೂ ಅನುಸರಿಸಬಹುದಾದ ಸಂಗತಿಯನ್ನ ಹೇಳಿದ್ದಾರೆ. ಅದನ್ನು ಹೇಳಿಬಿಟ್ಟು ನಾನು ವಿರಮಿಸ್ತೇನೆ. ಅದರ ಮುಂದಿನ ಇವುಗಳನ್ನು ಪ್ರಶ್ನೋತ್ತರದಲ್ಲಿ ಮುಂದುವರಿಸೋಣ.
ವಿಡಿಯೋ ಇದೆ, ಗ್ರೂಪಿಗೆ ಶೇರ್ ಮಾಡ್ತೀವಿ.
ಅದರಲ್ಲಿ ಮುಖ್ಯವಾದದ್ದು ಏನು ಅಂತಂದ್ರೆ, ಅದಕ್ಕೆ ಬಂದಿದ್ದವರು ವಾಲ್ಮೀಕಿ ಶ್ರೀನಿವಾಸ ಅಯ್ಯಂಗಾರ್ ಅಂತ. ಅವರು ಈ ದೇಶವನ್ನು ಬಿಟ್ಟು ಆಚೆ ಹೋಗಿ ಇಂಥ ಒಂದು ಸಾವಯವದ ಪ್ರಯೋಗವನ್ನು ಮಾಡಿ ಅತ್ಯಂತ ಯಶಸ್ವಿಯಾಗಿ ಬೆಳೆಯನ್ನು ಬೆಳೆದು ನಮಗೆ ಬಂದು ಉಪನ್ಯಾಸಕ್ಕೆ ಕರೆದಿದ್ದಂಥ ಸಂಪನ್ಮೂಲ ವ್ಯಕ್ತಿ. ಅವರು ಎಲ್ಲೋ ಒಂದು ಕಡೆ ಸಂಕೋಚ ಪಡ್ತಾ ಪೂರ್ಣ ವಿಚಾರವನ್ನು ಹೇಳ್ಕೊಳ್ಳಿಲ್ಲ. ಆದರೆ ಕೊಡಗಿನಲ್ಲಿ ಅವರ ಪದ್ಧತಿಯನ್ನು ಅನುಸರಿಸಿ ಅದನ್ನು ಒಂದು ಅಭ್ಯಾಸ ಮಾಡಿಕೊಂಡಿದ್ದಂಥ ನಾಗರಾಜ್ ಅನ್ನೋರ್ನ ಕರ್ಕೊಂಡು ಬಂದಿದ್ರು, ಪಕ್ಕದಲ್ಲಿ ಕೂರಿಸ್ಕೊಂಡಿದ್ರು. ಅವ್ರು ಹೇಳೋದೆಲ್ಲ ಹೇಳಿ ಅಲ್ಲಿ ಏನೇನು ಮಾಡಿದೆ ಅಂತ ಎಲ್ಲ ಹೇಳ್ಬಿಟ್ಟು ನೀವೇನು ಮಾಡಬೇಕು ಅಂತ ಹೇಳಿದೆ, ಅದನ್ನು ಇವ್ರನ್ನ ಕೇಳ್ಕೊಳ್ಳಿ ಅಂತ ಹೇಳ್ಬಿಟ್ಟು ವಿರಮಿಸ್ಬಿಟ್ರು. ನಾವು ಅವರನ್ನು ಕೇಳಿದ್ವು, ನಾನು ನಮ್ಮ ರಾಮ್ ಶೆಟ್ರು ಅದನ್ನು ಅನುಸರಿಸ್ತಾ ಇದ್ವಿ. ತುಂಬ ಯಶಸ್ವಿಯಾಗಿದೆ, ಸಕ್ಸಸ್ ರೇಟ್ ತುಂಬ ಚೆನ್ನಾಗಿದೆ. ಅದು ಏನೂ ಇಲ್ಲ, ನೀವು ಎಲ್ಲ ಅನುಸರಿಸಬಹುದಾದದ್ದು. ಆದರೆ ಆ ವಾಸನೆಯನ್ನು ಸಹಿಸುವ ಗುಣ, ಆ ಸೌಜನ್ಯ ನಿಮಗಿರಬೇಕು ಅಷ್ಟೇ, ಆ ತಾಳ್ಮೆ ಇರಬೇಕು.
ಆ ತಾಳ್ಮೆ ಇರಬೇಕು.
ಅದೇನು ಅಂದರೆ ಒಂದು ರೂಪಾಯಿ ಕೂಡ ಖರ್ಚಿಲ್ಲದೆ ಮಾಡಬಹುದಾದಂಥ ಕೃಷಿ ಕೆಲಸ ಅದು, 1 ರೂಪಾಯಿಯೂ. ಅದೇನು ಅಂದರೆ ಮೀನಿನ ವೇಸ್ಟ್ ಇರುತ್ತಲ್ಲ, ಉಚಿತವಾಗಿ ಕೊಡ್ತಾರೆ. ಅದಕ್ಕೆ ಒಂದು ನಯ ಪೈಸೆ ಕೊಡುವಂಗಿಲ್ಲ, ಅವರು ತುಂಬ್ಕೊಂಡೋದ್ರೆ ಸಾಕು ಅಂತ ಕಾಯ್ತಾ ಇರ್ತಾರೆ. ಆ ವೇಸ್ಟನ್ನು ತರೋದು, ಒಂದು ಡ್ರಮ್ಗೆ ಹಾಕೋದು, ಆ ಡ್ರಮ್ನಲ್ಲಿ ಎಷ್ಟು ಕೆಜಿ ಆ ವೇಸ್ಟ್ ತಂದಿರ್ತೀವೋ ಅಷ್ಟೇ ಲೀಟರ್ ನೀರು ಹಾಕೋದು. ಉದಾಹರಣೆಗೆ 20 ಕೆಜಿ ನಿಮ್ಗೆ ವೇಸ್ಟ್ ಸಿಕ್ತು ಅಂದರೆ 20 ಲೀಟರ್ ನೀರು ಹಾಕೋದು. ಆ ನೀರನ್ನು 3 ದಿನ ಕದಳೋದು, ಇನ್ನು ಬೆಲ್ಲ ಆಗಿಲ್ಲ ಎಂಥದೂ ಇಲ್ಲ. 4ನೇ ದಿನಕ್ಕೆ ಅದರಿಂದ ಒಂದು 5 ಲೀಟರು ತಗೊಂಡು ಸೋಸ್ಕೊಂಡು ಇನ್ನೊಂದು 200 ಲೀಟರ್ ನೀರಿಗೆ ಹಾಕ್ಕೊಳ್ಳೋದು. ಅದನ್ನು ನೀವು ಸಿಂಪಡಿಸ್ಬೋದು, ನೆಲಕ್ಕೆ ಹಾಕ್ಬೋದು, ಡ್ರಂಚ್ ಮಾಡ್ಬೋದು. ಎಲ್ಲೇ ಕೊಟ್ಟರು ಕೂಡ ಒಂದು ತಿಂಗಳೊಳಗಡೆ ಅತ್ಯಂತ ಅದ್ಭುತವಾದ ಬೆಳೆಯನ್ನು, ಅತ್ಯಂತ ದೊಡ್ಡ ಫಲಿತವನ್ನು ನೀವು ಕಾಣ್ತೀರಾ. ಇದು ಭತ್ತ, ರಾಗಿ, ಜೋಳ, ಗೋಧಿ, ನವಣೆ ಯಾವುದಕ್ಕೆ ಬೇಕಾದರೂ ಬೆಳಿಬೋದು. ಅಷ್ಟೇ ಅಲ್ಲ, ಇದು ತೆಂಗು, ಅಡಿಕೆ, ಬಾಳೆ, ನುಗ್ಗೆ ಇತ್ಯಾದಿ ತೋಟಗಾರಿಕೆ ಬೆಳೆಗಳಿಗೂ ಬೆಳಿಬೋದು. ನಾವು ಅದನ್ನು ಸಕ್ಸಸ್ ರೇಟ್ ಕಂಡಿದ್ದೀವಿ. ಇವರು ಕೂಡ ಸಾಕ್ಷಿ ಇದ್ದಾರೆ. ನಾನು ಆರಂಭ ಮಾಡಿದ ಒಂದು ವಾರದ ಒಂದು ತಿಂಗಳ ನಂತರವೋ ಏನೋ ಆರಂಭ ಮಾಡಿದ್ರು, ಅವ್ರು ಈಗಾಗಲೇ ಅದರ ರಿಸಲ್ಟನ್ನು ಹೇಳಿದ್ದಾರೆ. ಇದನ್ನು ಅನುಸರಿಸಿದ್ರೆ ಒಳ್ಳೆಯದು ಮತ್ತು ರೈತನ ಖರ್ಚು ವೆಚ್ಚ ಕಡಿಮೆ ಆಗುತ್ತೆ ಅಂತ ಹೇಳ್ತಾ ನೀವು ಮುಂದುವರೆದ ಹಾಗೆ ಏನಾದರೂ ಪ್ರಶ್ನೆಗಳಿದ್ದರೆ ನನಗೆ ಅದಕ್ಕೆ ಉತ್ತರ ಗೊತ್ತಿದ್ದರೆ ತಿಳಿಸ್ತೀನಿ ಅಂತ ಹೇಳಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.